ಐಟಂ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಧಾರವಾಡದಲ್ಲಿ ಕೊರಿಯನ್ ಗೇಮ್ಗೆ ಬಲಿಯಾದ್ನ ಯುವಕ ಅನ್ನೋ ಪ್ರಶ್ನೆ. ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂತದ್ದು ಯುವಕ. ಫೆಬ್ರವರಿ ಆರರಂದು ಧಾರವಾಡದ ಮಂಗಳಗಟ್ಟಿ ಫ್ಲಾಟ್ನಲ್ಲಿ ಈ ಘಟನೆ ನಡೆದಿತ್ತು. ಸೊ ತನಿಖೆಯನ್ನ ಮಾಡಲಾಗ್ತಾ ಇತ್ತು. ಫೆಬ್ರವರಿ ಆರರಿಂದ ಇಲ್ಲಿವರೆಗೂ ತನಿಖೆ ಮಾಡಿದಂತ ಸಂದರ್ಭದಲ್ಲಿ ಬೆಚ್ಚಿ ಬೀಳಿಸುವ ವಿಚಾರ ಒಂದು ಗೊತ್ತಾಗಿದೆ. ಇದು ಎಲ್ಲಾ ಪೋಷಕರು ಅಥವಾ ಮನೆಯಲ್ಲಿರೋ ಪ್ರತಿಯೊಬ್ಬರು ನೋಡ್ಲೇಬೇಕು. ನಿಮ್ಮ ಮಗ, ನಿಮ್ಮ ಅಣ್ಣ, ನಿಮ್ಮ ತಮ್ಮ ಯಾರಾದ್ರೂ ಈ ತರದ ಗೇಮ್ಗಳಿಗೆ ಅಡಿಕ್ಟ್ ಆಗಿದ್ರೆ ಸ್ವಲ್ಪ ಅವ್ರ ಬಗ್ಗೆ ಗಮನ ಹರಿಸಿ ಫೋಕಸ್ ಮಾಡಿ. ಈ ಒಂದು ಪ್ರಕರಣದಲ್ಲಿ ಗೊತ್ತಾಗ್ತಿರೋ ಮಾಹಿತಿ ಏನು ಅಂತಂದ್ರೆ, ಫ್ಲಾಟ್ ಒಂದರಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದ ಇಪ್ಪತ್ತು ವರ್ಷದ ವಿಕಾಸ್ ಪ್ರಕರಣವನ್ನ ದಾಖಲಿಸಿ ವಿಕಾಸ್ ಮೊಬೈಲ್ ಅನ್ನ ವಶಕ್ಕೆ ಪಡ್ಕೊಂಡಿದ್ರು ಪೊಲೀಸರು. ವಿಕಾಸ್ ಮೊಬೈಲ್ ಪರಿಶೀಲನೆಯ ಸಂದರ್ಭದಲ್ಲಿ ಪೊಲೀಸರಿಗೆ ಸಿಕ್ಕಿರೋ ಮಾಹಿತಿ ಏನು ಅಂದ್ರೆ, ಈತನ ಮೊಬೈಲ್ ಕೊರಿಯನ್ ಗೇಮ್ಗಳು ಪತ್ತೆ ಆಗಿದೆ. ಆನ್ಲೈನ್ ಗೇಮ್ಸ್ಗೆ ಅಡಿಕ್ಟ್ ಆಗಿದ್ದ ವಿಕಾಸ್ ಅನ್ನೋದು ಗೊತ್ತಾಗ್ತಾ ಇದೆ. ಬಟ್ ಮನೆಯಲ್ಲಿ ಈ ತರದೊಂದು ಗೇಮ್ ಇದೆ ಅನ್ನೋ ವಿಚಾರವೇ ಪಾಪ ಯಾರಿಗೂ ಗೊತ್ತಿಲ್ಲ. ಸೊ ವಿಕಾಸ್ ಆಟ ಆಡ್ತಾ ಇದ್ದಾನೆ ಈ ಗೇಮ್, ಅದು ಕೂಡ ಗೊತ್ತಿಲ್ಲ. ಆದ್ರೆ ಆತ್ಮಹತ್ಯೆಗೂ ಮುನ್ನ ನನ್ನ ಸಾವಿಗೆ ನಾನೇ ಕಾರಣ ಅಂತ ಸೆಲ್ಫ್ ಮೆಸೇಜ್ ಅನ್ನ ಮೊಬೈಲ್ನಲ್ಲಿ ತನಗೆ ತಾನೇ ಫಾರ್ವರ್ಡ್ ಮಾಡ್ಕೊಂಡಿದ್ದ. ಸೊ ಇದು ತನಿಖಾ ಸಂದರ್ಭದಲ್ಲಿ ಆತನ ಮೊಬೈಲ್ ಅನ್ನ ವಶಕ್ಕೆ ಪಡ್ಕೊಂಡಾಗ ಗೊತ್ತಾಗಿರೋದು. ಇದು ಅಸಹಜ ಸಾವು ಅಂತ ದೂರನ್ನ ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ಧಾರವಾಡ ಉಪನಗರ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆಯೇ ಪ್ರಕರಣ ಕೂಡ ದಾಖಲಾಗಿದೆ. ಇತ್ತೀಚೆಗೆ ಈ ತರದ ಘಟನೆಗಳು ಸ್ವಲ್ಪ ಜಾಸ್ತಿ ನಡೀತಾ ಇದೆ. ಬೇರೆ ಬೇರೆ ರಾಜ್ಯದಲ್ಲೂ ಬೇರೆ ಬೇರೆ ದೇಶದಲ್ಲೂ ಕೂಡ ನಡೀತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಇದು ಯಾವುದೋ ಒಂದು ಗೇಮ್, ಕೊರಿಯನ್ ಗೇಮ್ ಅಂತೆ. ಇದಕ್ಕೆ ಅಡಿಕ್ಟ್ ಆಗ್ಬಿಟ್ರೆ ವಾಪಸ್ಸು ಇರೋದಕ್ಕಾಗಲ್ವಂತೆ, ಸುಮ್ಮನೆ ಇರೋದಕ್ಕಾಗಲ್ವಂತೆ. ಆಮೇಲೆ ಇದು ಎಷ್ಟೋ ಲೆವೆಲ್ ಇದೆಯಂತೆ ಈ ಗೇಮಲ್ಲಿ. ಆ ಫೈನಲ್ ಲೆವೆಲ್ ಏನು ಅಂತಂದ್ರೆ ಸತ್ತೋಗೋದು, ಸೂಸೈಡ್ ಮಾಡ್ಕೊಳ್ಳೋದು. ಆ ಗೇಮಲ್ಲಿ ಹೇಳ್ತಾರಂತೆ, ನೀವು ಗೇಮ್ ವಿನ್ ಆಗಬೇಕು ಅಂದ್ರೆ ಸೂಸೈಡ್ ಮಾಡ್ಕೋಬೇಕು ಅಂತ. ಅವಾಗೆಲ್ಲ ಸೂಸೈಡ್ ಮಾಡ್ಕೊಳ್ಳೋದಂತೆ. ಈ ಥರದೊಂದು ಗೇಮ್ ಇದು ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣವಾಗ್ತಾ ಇದೆ. ಮತ್ತೆ ಈಗಿನ ಯೂತ್ಸ್ನ ಮನಸ್ಥಿತಿಯನ್ನ ಹದಗೆಡಿಸ್ತಾ ಇದೆ. ಸ್ವಲ್ಪ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ. ಇವಾಗೆಲ್ಲ ಮೊಬೈಲ್ ಕೈಯಲ್ಲೇ ಇರುತ್ತೆ, ಆನ್ಲೈನ್ ಕ್ಲಾಸಸ್ಸು ಅದು ಇದು ಅಂತ. ಬಟ್ ಎಚ್ಚರಿಕೆ ವಹಿಸೋದು ಸೂಕ್ತ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖಾ ಸಂದರ್ಭದಲ್ಲಿ ಏನೆಲ್ಲ ವಿಷಯ ಗೊತ್ತಾಗಿದೆ?
ನೀತಿ ಕಳೆದ ಒಂದು ವಾರದ ಹಿಂದ್ಗಡೆ ಅಷ್ಟೇ ವಿಕಾಸ್ ಅಂತೇಳಿ ಒಂದು ಇಪ್ಪತ್ತು ವರ್ಷದ ಯುವಕ ಈತ ಮನೆಯಲ್ಲಿ ನೇಣು ಬಿಗಿದುಕೊಂಡು ಒಂದು ಆತ್ಮಹತ್ಯೆಗೆ ಶರಣಾಗ್ತಾನೆ. ಈ ಸಂಬಂಧಪಟ್ಟಂಗೆ ಅಸಹಜ ಸಾವು ಅಂತೇಳಿ ಇಲ್ಲದ್ರೆ ಜೀವನದಲ್ಲಿ ಜಿಗುಪ್ಸೆ ಹೊಂದಿದ್ದಾನೆ ಅಂತೇಳಿ ಆ ಕುಟುಂಬಸ್ಥರು ಒಂದು ಪೊಲೀಸ್ ಠಾಣೆ ಮೆಟ್ಲು ಹತ್ತಾರೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಇಲ್ಲಂದ್ರೆ ಕೇಸನ್ನ ಕ್ಲೋಸ್ ಮಾಡ್ಬೇಕಾಗಿತ್ತು. ಆದ್ರೆ ಪೊಲೀಸರಿಗೆ ಇಲ್ಲಂದ್ರೆ ಒಂದು ಕಡೆ ಅನುಮಾನ ಬರುತ್ತೆ. ಯಾಕಂದ್ರೆ ಕಳೆದ ಒಂದು ವಾರದ ಹಿಂದ್ಗಡೆ ಅಷ್ಟೇ ಇಲ್ಲಂದ್ರೆ ದೊಡ್ಡದಂತ ಒಂದು ರಾಷ್ಟ್ರದಂತ ಒಂದು ಸುದ್ದಿ ಆಗಿತ್ತು. ಅದು ಏನಂದ್ರೆ ಮೂರು ಮಂದಿ ಇಲ್ಲಂದ್ರೆ ಸಹೋದರರು ಅವರ ತಂದೆಗೆ ಒಂದು ಮೆಸೇಜ್ ಮಾಡಿ ಒಂದು ಕೊರಿಯನ್ ಗೇಮ್ ಮುಖಾಂತರ ಒಂದು ಇದಕ್ಕ ಇಲ್ಲಿ ಅಂತಂದ್ರೆ ಒಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತೇಳಿ ಈಗಾಗಲೇ ಅಂದ್ರೆ ಸಾಕಷ್ಟು ಇಲ್ಲಿ ಚರ್ಚೆ ಆದವು. ಅದರ ಬೆನ್ನಲ್ಲೇ ಇಲ್ಲಿಯೂ ಸಹ ಇಲ್ಲಿ ಅಂದ್ರೆ ಅನುಮಾನ ಮೂಡ್ತು. ಯಾಕಂದ್ರೆ ಇಪ್ಪತ್ತು ವರ್ಷದ ಯುವಕರು ಇವತ್ತಂದ್ರೆ ಯುವಕ ಇಲ್ಲಿ ಸಾವನ್ನಪ್ಪಿದ್ದಾನೆ, ಆತ್ಮಹತ್ಯೆ ಶರಣಾಗಿದ್ದಾನೆ ಅಂತೇಳಿ ಆತನ ಮೊಬೈಲ್ ಅನ್ನ ತೆಗೆದುಕೊಳ್ತಾರೆ. ಮೊಬೈಲ್ ಅನ್ನ ಸರ್ಚ್ ಮಾಡಿದಾಗ ಇಲ್ಲಿ ಅಂದ್ರೆ ಪೊಲೀಸರಿಗೆ ಒಂದು ಭಯಾನಕ ವಿಷಯ ಗೊತ್ತಾಗಿದ್ದು ಏನು ಅಂತಂದ್ರೆ ಆತ ಬಲಿಯಾಗಿದ್ದು ಆತ್ಮಹತ್ಯೆ ಮಾಡಿಕೊಂಡಿದ್ದು ಇಲ್ಲಿ ಅಂದ್ರೆ ಕೊರಿಯನ್ ಗೇಮ್ಗೆ ಇಲ್ಲಿ ಅಂತಂದ್ರೆ ಆ ಕೊರಿಯನ್ ಗೇಮ್ ಆಡ್ತಾನೆ ಇಲ್ಲಿ ಅಂದ್ರೆ ಆತ್ಮಹತ್ಯೆಗೆ ಪ್ರಚೋದನೆ ಇಲ್ಲಿ ಅಂದ್ರೆ ನೀಡುವಂತ ಕೆಲಸವನ್ನ ಇವತ್ತು ಆ ಕೊರಿಯನ್ ಗೇಮ್ ಮಾಡುತ್ತೆ. ಹೀಗಾಗಿ ಅವ್ರ ತಂದೆಗೆ ಆತ ಒಂದು ಮೆಸೇಜ್ ಮಾಡ್ತಾನೆ, ನನ್ನ ಸಾವಿಗೆ ನಾನೇ ಕಾರಣ ಅಂತೇಳಿ ಮೆಸೇಜ್ ಮಾಡ್ತಾನೆ. ಯಾಕಂದ್ರೆ ಆತ ಈಗಲೇ ಒಂದು ಪಿ ಯು ಸಿ ಸೈನ್ಸ್ ಅನ್ನ ಮಾಡಿದ್ದ, ವಿದ್ಯಾಭ್ಯಾಸನ ಪೂರ್ಣಗೊಳಿಸಿದ್ದ, ಮುಂದಿನ ವಿದ್ಯಾ ವಿದ್ಯಾಭ್ಯಾಸ ಮಾಡಬೇಕು ಅಂತೇಳಿ ಮನೆಯಲ್ಲೇ ಇಲ್ಲಿ ಅಂದ್ರೆ ಕುಳಿತ. ಯಾಕಂದ್ರೆ ಈಗ ಅಕಾಡೆಮಿ ಅರ್ಧ ಆಗಿದೆ, ಮುಂದೆ ಇಲ್ಲಿ ಅಂದ್ರೆ ಮೇ ಜೂನ್ಗೆ ಮತ್ತೊಂದು ವರ್ಷದ ಅಕಾಡೆಮಿ ಮುಂದುವರಿತೆ, ಅವಾಗ ನಾನು ಹೆಚ್ಚಿನ ವಿದ್ಯಾಭ್ಯಾಸ ಮಾಡಬೇಕು ಅಂತೇಳಿ ಆತ ಮನೆಯಲ್ಲೇ ಇದ್ದ, ಬೇರೆ ಯಾವ್ದು ಕೆಲಸ ಮಾಡ್ತಿಲ್ಲ. ಆದ್ರೆ ಆತ ಯಾವಾಗ ನೋಡಿದ್ರು ಸಹಿತ ಇವತ್ತು ಮೊಬೈಲ್ ಎಲ್ಲ ಕೈಯಲ್ಲಿ ಹಿಡಿದುಕೊಂಡು ಇಲ್ಲಿ ಅಂದ್ರೆ ಬೇರೆ ಬೇರೆ ಗೇಮ್ಗಳನ್ನ ಆಡ್ತಾ. ಆ ಕುಟುಂಬಸ್ಥರಿಗೆ ಒಂದು ಮಾಹಿತಿ ಕೇಳ್ತಾರೆ, ಏನ್ ಮಾಡ್ತಿದ್ದ ನಿಮ್ಮ ಮಗ ಇಲ್ಲಿ ಮೊಬೈಲ್ ಅಲ್ಲಿ ಅಂತ ಕೇಳಿದಾಗ, ಇಲ್ಲ ಗೊತ್ತಿರಲಿಲ್ಲ, ನಾವ್ ಯಾವಾಗ ನೋಡಿದ್ರು ಆತ ಮೊಬೈಲ್ ಅಲ್ಲಿ ಇರೋದು ನಮ್ಗೆ ಗೊತ್ತಿತ್ತು ಅಂತೇಳಿ, ಆದ್ರೆ ಗೇಮ್ ಆಡೋದು ನಮ್ ಬಗ್ಗೆ ಗೊತ್ತಿಲ್ಲ ಅನ್ನೋದು ಮಾಹಿತಿ ಹೇಳ್ತಾರೆ. ಆದ್ರೆ ಕೆಲವೊಂದಿಷ್ಟು ಕುಟುಂಬಸ್ಥರು ಹೇಳೋ ಪ್ರಕಾರ ಇಲ್ಲಿ ಅಂತಂದ್ರೆ ಪೊಲೀಸರು ಯಾವಾಗ ಆ ಕುಟುಂಬಸ್ಥರನ್ನ ವಿಚಾರಣೆ ಮಾಡ್ತಾರೆ, ವಿಚಾರಣೆ ಮಾಡುವಂತ ಸಮಯದಲ್ಲಿ ಈತ ಆತ ಕೆಲವೊಂದಿಷ್ಟು ಗೇಮ್ಗಳನ್ನ ಇನ್ಸ್ಟಾಲೇಷನ್ ಮಾಡ್ಕೊಂಡಿದ್ದ, ಆಡ್ತಿದ್ದ ಅಂತೇಳಿ ಪೊಲೀಸರಿಗೂ ಸಹ ಇಲ್ಲಿ ಅಂತ ಆತನ ಮೊಬೈಲ್ ನ ತೆಗೆದುಕೊಂಡು ಇಲ್ಲಿ ಅಂದ್ರೆ ತನಿಖಾ ಮಾಡ್ತಾರೆ. ಆತ ಆ ಮೊಬೈಲ್ ನಲ್ಲಿ ಕೆಲವೊಂದಿಷ್ಟು ಗೇಮ್ಗಳು ಇನ್ಸ್ಟಾಲೇಷನ್ ಆಗಿದ್ದು ಆಗಿದ್ದು ಬಯಲಾಗಿದೆ. ಹೀಗಾಗಿ ಪೊಲೀಸರು ಹೆಚ್ಚಿನ ತನಿಖೆಯನ್ನ ಮಾಡ್ತಿದ್ದಾರೆ. ನೀತಿ.
ಓಕೆ, thank you Yallappa ತಮ್ಮ ಡೀಟೇಲ್ಸ್ಗೆ.